ಸ್ವಾಗತ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ಮನುಷ್ಯರು ಜೀವನದಲ್ಲಿ ಶಾಂತಿಯನ್ನ ಪಡಿತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇಡೀ ಜಗತ್ತಿನಲ್ಲಿ ಎಲ್ಲರೂ ಕೂಡ ಸುಖವಾಗಿರ್ಬೇಕು ಅಂತ ಏನ್ ಬಯಸ್ತಾರೆ, ಹಾಗೆ ಕೂಡ ಶಾಂತಿ, ಸಮಾಧಾನ, ನೆಮ್ಮದಿ ಕೂಡ ಜೀವನದಲ್ಲಿ ಇರಬೇಕು ಅಂತ ಬಯಸ್ತಾರೆ. ಹಾಗಾದ್ರೆ ಈ ಶಾಂತಿ, ಸಮಾಧಾನ, ನೆಮ್ಮದಿಯನ್ನ ಪಡೆದುಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಾಗೆ ಸಮಸ್ಯೆಗಳಿದ್ರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ತರಿಸ್ಕೊಂಡು ಅದರ ಸದ್ಬಳಕೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆಗಳ ನಿವಾರಣೆಗೆ ಇದನ್ನು ಬಳಸಬಹುದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ಕೂಡ ನೀವು ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಜೊತೆಗೆ ಸಮಸ್ಯೆಗಳಿದ್ರೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಮನುಷ್ಯನಿಗೆ ಏನಿಲ್ಲ ಅಂದ್ರೂ ಕೂಡ ಒಂದು ಶಾಂತಿ, ನೆಮ್ಮದಿ, ಸಮಾಧಾನ ಎಂಬತಕ್ಕಂಥದ್ದು ಬೇಕು. ಆದ್ರೆ ಈ ಕಲಿಯುಗದ ಜಗತ್ತಿನಲ್ಲಿ, ಈ ಕಲಿಯುಗದ ಕಾಲದಲ್ಲಿ ಇಷ್ಟೊಂದು ಮನುಷ್ಯ ವರ್ಗದ ಮಿದುಳು ಹಲವು ವಿಷಯಗಳ ಸಂಗ್ರಾಮದಲ್ಲಿ ಯುದ್ಧ ಮಾಡ್ತಕ್ಕಂಥ ಸಂದರ್ಭ. ಅಂದ್ರೆ ಜ್ಞಾನದ ಕೊರತೆಯ ಕಾರಣ ವಿಷಯಗಳ ಪೈಪೋಟಿ ಎಂಬತಕ್ಕಂಥದ್ದು ನಡೀತಾ ಇದ್ದು, ಆ ಸಮಗ್ರ ಜ್ಞಾನದ ಸಂಪೂರ್ಣ ಕವಚ ನಿರ್ಮಾಣ ಮಾಡಿಕೊಳ್ಳದೆ, ಸಮಗ್ರ ಜ್ಞಾನದ ಸಕಾರಾತ್ಮಕ ಬಳಕೆಗೆ ಕವಚವನ್ನ ನಿರ್ಮಾಣ ಮಾಡಿಕೊಳ್ಳದೆ ಬೇಡ ಎಂದಂತ ಎಲ್ಲಾ ವಿಷಯಗಳ ದಾಳಿಗೆ ಅವಕಾಶ ನೀಡಿ ಅಥವಾ ಪ್ರವೇಶಕ್ಕೆ ಅವಕಾಶವನ್ನ ನೀಡಿ ಈ ಜೀವಭಾವ ಎಂಬತಕ್ಕಂಥದ್ದು ಬುದ್ಧಿ ಸ್ಥಿತಿಯಲ್ಲಿ ಯುದ್ಧಕಾಂಡದಂತೆ ಬಾಧಿತವಾಗಿದೆ. ಆ ಕಾರಣದಿಂದ ಮನುಷ್ಯನ ಜೀವನದಲ್ಲಿ ಒಂದು ಶಾಂತಿ, ಸಮಾಧಾನ ಮತ್ತು ನೆಮ್ಮದಿ ಎಂಬುದಿಲ್ಲ. ಈ ಕಾರಣದಿಂದ ನಾವು ಗಮನಿಸಿದರೆ ಶಾಂತಿ, ಸಮಾಧಾನಕ್ಕೆ, ನೆಮ್ಮದಿಗೆ ಈ ವಿಷಯಗಳು ಶಾಂತವಾಗಿರ್ತಕ್ಕಂಥದ್ದು ಅವಶ್ಯಕ. ಹಾಗಾಗಿ ಎಲ್ಲಿ ಆಸೆ ಇದೆಯೋ ಅಲ್ಲಿ ನಿರಾಸೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಎಲ್ಲಿ ಸುಖದ ಅಪೇಕ್ಷೆ ಇದೆಯೋ ಅಲ್ಲಿ ದುಃಖ ಬರ್ತಕ್ಕಂಥ ಅಪೇಕ್ಷೆ ಕೂಡ ಇದೆ, ದುಃಖ ಬರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಎಲ್ಲಿ ಲಾಭದ ಬಗ್ಗೆ ಚಿಂತೆ ಇದೆಯೋ ಅಲ್ಲಿ ನಷ್ಟವನ್ನು ಹೊಂದತಕ್ಕಂತಹ ಸ್ಥಿತಿ ಕೂಡ ಲಭ್ಯ ಆಗುತ್ತೆ. ಹಾಗಾಗಿ ಮನುಷ್ಯನ ಇಚ್ಛೆ ಮತ್ತು ಅಪೇಕ್ಷೆಗಳೇನಿದೆ ಇವುಗಳೇ ಶಾಂತಿ, ನೆಮ್ಮದಿ ಮತ್ತು ಒಂದು ಸುಖಕರವಾದಂಥ ಜೀವನಕ್ಕೆ ವಿರೋಧಿಗಳು, ಶತ್ರುಗಳು ಅಂತ ನಾವು ಕರಿತೇವೆ. ಯಾವಾಗ ಜೀವವನ್ನ ಆತಂಕಕ್ಕೆ ತರ್ತಕ್ಕಂತಹ, ವ್ಯಥೆಗೆ ತರ್ತಕ್ಕಂತಹ ಅಥವಾ ಬಾಧಿತ ಸ್ಥಿತಿಗೆ ತರ್ತಕ್ಕಂತಹ ವಿಷಯಗಳನ್ನ ನೀವು ಆಹಾರವಾಗಿ ಸ್ವೀಕರಿಸುತ್ತೀರಿ. ಅಂದ್ರೆ ಅದಕ್ಕೆ ನಾನು ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಹಾಗೆ ಹೀಗೆ ಬಿಸ್ನೆಸ್ ಮಾಡ್ಬೇಕು, ಅದಾಗಿಲ್ಲ ಇದಾಗಿಲ್ಲ, ಅಲ್ಲೋಯ್ತು ಇಲ್ಲೋಯ್ತು, ನಾನು ಹಿಂಗ್ ಮಾಡ್ದೆ ಹಂಗ್ ಮಾಡ್ದೆ, ಹಂಗ್ ನಷ್ಟ ಆಯ್ತು ಹಿಂಗ್ ನಷ್ಟ ಆಯ್ತು, ಇದು ಉಳಿಲಿಲ್ಲ, ಅವ್ರು ಹಾಳು ಮಾಡಿದ್ರು ಇವ್ರು ಹಾಳು ಮಾಡಿದ್ರು, ನಾನು ಈ ಕಷ್ಟಪಟ್ಟು ಹಂಗೋಯ್ತು ಹಿಂಗ್ ಬಂತು, ನಾನು ಹೀಗ್ ಮಾಡ್ಬೇಕು ಹೀಗಾಗಿಲ್ಲ, ನಂಗೆ ಟೈಮ್ ಇಲ್ಲ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು. ಇಷ್ಟು ವಿಷಯದಲ್ಲಿ ನೀವು ಏನೇನಾದ್ರೂ ತಗೊಳ್ಳಿ, ಎಲ್ಲಾ ಮನುಷ್ಯನ ಜೀವನದ ಎಲ್ಲ ಆಚರಣೆಗಳನ್ನ ತಗೊಳ್ಳಿ. ಈ ಎಲ್ಲ ಆಚರಣೆಗಳಲ್ಲಿ ನಮ್ಗೆ ಕಂಡು ಬರೋದು ಒಂದೇ, ಅದು ಶಾಂತಿ ಇಲ್ಲ ಅಂತ, ನೆಮ್ಮದಿ ಇಲ್ಲ ಅಂತ, ಸಮಾಧಾನನೇ ಇಲ್ಲ ಅಂತ ಕಂಡು ಬರೋದು. ಇದೆಷ್ಟು ವಿಷಯಗಳೆಲ್ಲ ಹೇಳ್ದೆ, ಅದೆಲ್ಲ ಅವ್ರ ಶತ್ರುನೇ. ಅವ್ರ ಶಾಂತಿ ಸಮಾಧಾನ ನೆಮ್ಮದಿ ಜೀವನಕ್ಕೆ ಶತ್ರುಗಳೇ. ಹಾಗಾಗಿ ನಿಮ್ಗೆ ಯಾರ್ ಶತ್ರು ಅದು ಗೊತ್ತಾಯ್ತಲ್ವ, ಅದನ್ನ ಕೈ ಬಿಡ್ಬೇಕು. ಬರುವಾಗ ಬರಿಗೈ, ಹೋಗುವಾಗಲೂ ಕೂಡ ಬರಿಗೈ, ಮಧ್ಯದಲ್ಲಿಯೇ ಜೀವನ. ಅದನ್ನ ಯಾರು ಶಾಂತಿ ಸಮಾಧಾನ ನೆಮ್ಮದಿಯಿಂದ ಆಚರಣೆಗಳನ್ನ ಮಾಡ್ತಾರೆ, ಫಲಾಪೇಕ್ಷೆಯನ್ನ ಮಾಡಬಾರದು. ನಿತ್ಯ ಶುದ್ಧ ಕರ್ಮಗಳನ್ನ ಮಾಡಬೇಕು, ನಿತ್ಯ ಜವಾಬ್ದಾರಿಯನ್ನ ನಿರ್ವಹಿಸಬೇಕು. ಅದು ಮನುಷ್ಯರ ಪ್ರತಿ, ಪ್ರಕೃತಿಯ ಪ್ರತಿ, ಪಶು ಪಕ್ಷಿಗಳ ಪ್ರತಿ ಜವಾಬ್ದಾರಿಗಳನ್ನ ಯಾವುದೇ ವಿಭಾಗದಲ್ಲಿದ್ದರು, ಮನೆಯಲ್ಲಿದ್ದರು ಹೊರಗಿದ್ದರು ನಿರ್ವಹಿಸಬೇಕು. ಯಾವುದೇ ಫಲಾಪೇಕ್ಷೆ ಇರಬಾರ್ದು. ಆದ್ರೆ ಮನುಷ್ಯನಿಗೆ ಆರೋಗ್ಯಪೂರ್ಣ ಆಸೆ ಎಂಬತಕ್ಕಂಥದ್ದು ಇರಬೇಕು. ಅದು ಭೌತಿಕ ಜೀವನ ಮಾಡ್ಬೇಕಾದ್ರೆ. ಮನುಷ್ಯನಿಗೆ ಆಸೆನೇ ಇಲ್ಲ, ಗುರಿನೇ ಇಲ್ಲ ಅಂದ್ರೆ ಅದೊಂದು ನಿರರ್ಥಕ ಜೀವನ ಆಗ್ಬಿಡತ್ತೆ. ಜೀವ ಶ್ರಮ ಪಡೋದಿಲ್ಲ, ಸೋಮಾರಿ ಆಗ್ಬಿಡುತ್ತೆ. ಯೋಗ್ಯಕರವಾದಂತಹ ಗುರಿಗಳು ನಿಶ್ಚಯವಾಗಿರಬೇಕು. ಆದ್ರೆ ಆ ಗುರಿಗಳು ಆರೋಗ್ಯಪೂರ್ಣವಾಗಿರಬೇಕು. ಯಾವಾಗ ಗುರಿಗಳು ಆರೋಗ್ಯಪೂರ್ಣವಾಗಿರ್ತವೆ, ಜೀವ ಅದಕ್ಕೆ ತಕ್ಕ ಶ್ರಮ ಪಡಬೇಕು. ತನ್ನ ಶ್ರಮದ ಜವಾಬ್ದಾರಿ ಏನಿದೆ ಅದನ್ನ ಯಾವುದೇ ಚಾಚು ತಪ್ಪದೆ ನಿರ್ವಹಿಸಬೇಕು. ಫಲಾಪೇಕ್ಷೆ ಮಾಡಬಾರದು, ಶಾಂತಿ ಭಂಗ ಆಗುತ್ತೆ, ದುಃಖದ ಆಗಮನ ಆಗುತ್ತೆ, ನೆಮ್ಮದಿ ನಷ್ಟ ಆಗತ್ತೆ, ಮನುಷ್ಯನ ಒಂದು ಶುದ್ಧ ವಾತಾವರಣ ಬಾಧೆಗೊಳಗಾಗ್ಬಿಡುತ್ತೆ, ಪೀಡನೆಗೊಳಗಾಗುತ್ತೆ. ಆ ಕಾರಣದಿಂದ ಜೀವ ನಿತ್ಯ ಕರ್ಮಗಳನ್ನ ಜವಾಬ್ದಾರಿಗಳೆಂದು ಆಚರಿಸಿ ಆ ಜವಾಬ್ದಾರಿಗಳಲ್ಲಿ ಸುಖಕರವೋ ದುಃಖಕರವೋ ಫಲಾಪೇಕ್ಷೆಯನ್ನಿಡದೆ, ಅಪೇಕ್ಷೆಯೇ ಇಲ್ಲದೆ ಜೀವ ನಿಶ್ಚಿಂತೆಯಿಂದ ಇದ್ದರೆ ಜಗನ್ಮಾತೆ ಶಾಂತಿ, ಅವಳ ಸಹಚರ ಅನ್ಬೋದು ನೆಮ್ಮದಿ ಮತ್ತು ಸುಖ ಬಾಳ್ವೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಯಾರು ಈ ಆಚರಣೆಗಳನ್ನು ಮಾಡ್ತಾರೆ, ಎಲ್ಲ ಜನರನ್ನ ನೋಡಿ ಅವ್ರು ಕಡಿಮೆ ಇದ್ದಾರೆ ನಮ್ಮ ಭೂಮಿನಲ್ಲಿ. ಈಗ ನಾನು ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಅದನ್ನ ಪಡ್ಕೋಬೇಕು, ಇದನ್ನ ಪಡ್ಕೋಬೇಕು, ಒಂದು ದೇಹ ಇದ್ರೂ 10 ಕೆಲಸ ಯೋಜನೆ ಮಾಡ್ಕೊಂಡಿರ್ತಾರೆ. ಆ ಬಿಸ್ನೆಸ್, ಈ ಬಿಸ್ನೆಸ್, ಅದು ಇದು, ಈ ಕೆಲಸ, ಅಲ್ಲಿ ಕೆಲಸ, ಭೂಮಿಲಿ ಕೆಲಸ, ಬಿಸ್ನೆಸ್ಸಲ್ಲಿ ಕೆಲಸ, ಕಲೆಯಲ್ಲಿ ಕೆಲಸ, ಬೇರೆ ಬೇರೆ ಕಾರ್ಯಗಳ ಕೆಲಸ. ಇರೋದು ಒಂದೇ ಜೀವ, ಅದಕ್ಕೊಂದು ಶೋಷಣೆ ನೀಡ್ತಾರೆ, ಹಿಂಸೆ ಕೊಡ್ತಾರೆ, ತೊಂದರೆ ಕೊಡ್ತಾರೆ. ಆಹಾರ ಸರಿ ತಿನ್ನೋದಿಲ್ಲ, ನಿದ್ದೆ ಸರಿ ಮಾಡೋದಿಲ್ಲ, ವಿಶ್ರಾಂತಿ ಸರಿ ಮಾಡೋದಿಲ್ಲ, ಜೀವಕ್ಕೆ ಹಿಂಸೆ ಕೊಡ್ತಾರೆ. ಅದಕ್ಕೋಸ್ಕರ ಜೀವ ಹಿಂಸೆಗೊಳಗಾಗತ್ತಲ್ಲ, ಶಾಂತಿ ಪತ್ತೆ ಮಾಡೋಕ್ಕೂ ಆಗೋದಿಲ್ಲ, ಅದಕ್ಕೆ ನೆಮ್ಮದಿ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ, ಗೊಂದಲದಲ್ಲಿರುತ್ತೆ. ಏಕೆಂದ್ರೆ ಜೀವಕ್ಕೆ ಯಾವುದು ವಿಷಯಗಳು ಬೇಕು ಅವೆಲ್ಲ ಯುದ್ಧ ಮಾಡ್ತಾ ಇರ್ತವೆ, ಅದು ಯಾವುದು ಅಂತ ಆಯ್ಕೆ ಮಾಡ್ಕೊಳ್ಳುತ್ತೆ. ಅದಿರೋದು ಒಂದೇ ಜೀವ. ಅಷ್ಟೊಂದು ವಿಷಯಗಳನ್ನು ಮಿದುಳಲ್ಲಿ ತುಂಬಿಟ್ಟು ಯುದ್ಧ ಮಾಡಿಸ್ತಾ ಇದ್ರೆ ಹೇಗಾಗತ್ತೆ? ಅದಕ್ಕೆ ಮಾನಸಿಕ ಅಶಾಂತಿ ಇದ್ರೆ ಏನ್ ಮಾಡ್ಬೇಕಂತಾರೆ? ಉಪವಾಸ, ಮೌನ ವ್ರತ ಮತ್ತು ಭಗವಂತನ ಆರಾಧನೆ ಮಾಡಿ ಅಂತಾರೆ. ಇದ್ರ ಮೂರರಲ್ಲಿ ಏನ್ ಲಭ್ಯ ಆಗುತ್ತೆ ಹಾಗಾದ್ರೆ? ಉಪವಾಸ ಮಾಡಿದ್ರೆ ಏನಾಗುತ್ತೆ? ಬೆಡ್ದೆಲ್ಲ ಹೊಟ್ಟೆಗೆ ತುಂಬಿ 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 ಹೊಟ್ಟೆ ಗುಡಾಣ ಆಗಿದ್ರೆ, ಅಂದ್ರೆ ಹೊಟ್ಟೆ ಬಂದಿರುತ್ತೆ ನೋಡಿ, ಈ ತರ ಹಾನಿಕಾರಕ ಅದು. ಕೆಟ್ಟ ಕೆಟ್ಟ ಕೀಟಾಣುಗಳು ಉತ್ಪನ್ನ ಆಗಿರ್ತಾವಲ್ಲಿ, ಅದು ಬುದ್ಧಿಗೆ ಹಾಳು ಮಾಡುತ್ತೆ, ಭ್ರಮಣೆ ಮಾಡ್ತಾ. ಅವು ಕೀಟಾಣು ಎಲ್ಲ ಶೌಚ ಕಾರ್ಯ ಮಾಡ್ತಾವೆ, ಆಗ ಬುದ್ಧಿ ಭ್ರಮಣೆ ಆಗುತ್ತೆ, ರಕ್ತ ಶುದ್ಧ ಆಗ್ತಾ, ರೋಗಗಳು ಬರ್ತಾವೆ, ಹೊಟ್ಟೆ ಬಂದಿರ್ತದೆ ಪೊಟ್ಟಣದ ರೀತಿ. ಅದಕ್ಕೆ ಅಲ್ಪ ಆಹಾರ ಮತ್ತು ಸಸ್ಯ ಆಹಾರ ಮತ್ತು ಕ್ಷಿಪ್ರಗತಿಯಲ್ಲಿ ಜೀರ್ಣ ಆಗ್ತಕ್ಕಂಥ ಆಹಾರಗಳ ಸೇವನೆಯನ್ನ ಮಾಡ್ಬೇಕು, ಬುದ್ಧಿ ಶಾಂತವಾಗ್ಲಿಕ್ಕಲ್ವಾ. ಮೌನವಾಗಿರ್ಬೇಕು, ಯಾಕೆಂದ್ರೆ ಮೌನವಾಗಿದ್ರೆ ವಿಷಯಗಳು ಒಡೆದಾಟ ಆಗ್ತಾ ಇರಲಿಲ್ಲ, ಯುದ್ಧ ಆಗ್ತಾ ಇರೋದಿಲ್ಲ. ಆಗ ಜೀವಕ್ಕೆ, ಆಗ ವಿಷಯಗಳು ಶಾಂತ ಆದಾಗ ಹ್ಞೂ ಇದೇ ಕಾರ್ಯ ಸರಿ, ಹೀಗೆ ಮಾಡೋದು ಸರಿ ಅಂತ ಶಾಂತಿ ಬರುತ್ತೆ, ನೆಮ್ಮದಿ ಬರುತ್ತೆ. ವಿಷಯಗಳು ಯುದ್ಧ ಆಗೋದ್ರೆ ಅದಕ್ಕೆ ಮೌನಾಚರಣೆಯನ್ನು ಮಾಡ್ಬೇಕು. ನಂತರದಲ್ಲಿ ಭಗವಂತನ ಧ್ಯಾನ ಮಾಡ್ಬೇಕಂದ್ರೆ, ಇವೆರಡು ಕಾರ್ಯ ಮಾಡ್ಬೇಕಂದ್ರೆ ಭಗವಂತನ ಅನುಗ್ರಹ ಬೇಕು.
ಹಾಗಾಗಿ ಒಂದು ಆರೋಗ್ಯಪೂರ್ಣ ಸ್ಥಿತಿಯನ್ನ ಪಡೆಯಲು ಕೂಡ ಮನುಷ್ಯನಲ್ಲಿ ಭಕ್ತಿ ಬೇಕು, ಶಾಂತಿ ಬೇಕು, ಆಹಾರದಲ್ಲಿ ಪಥ್ಯ ಬೇಕು. ಆಗ ಬುದ್ಧಿ ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ, ಜೀವ ಕೂಡ ಚೆನ್ನಾಗಿರುತ್ತೆ. ಈ ಆಚರಣೆಯಲ್ಲಿ ಗಮನಿಸಿದ್ರೆ ನಾವು ಏನನ್ನ ಕಂಡುಕೊಳ್ತೇವೆ? ಶಾಂತಿ, ನೆಮ್ಮದಿ ಮತ್ತು ಒಂದು ಸುಖಕರವಾದಂಥ ಜೀವನಕ್ಕೆ ಅಡಿಪಾಯ ಯಾವುದು? ಜೀವಕ್ಕೆ ಎಷ್ಟು ಕ್ಷಮತೆ ಇದೆಯೋ ಆ ಕ್ಷಮತೆಯಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮತ್ತು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಂಪೂರ್ಣ ಜವಾಬ್ದಾರಿಯಿಂದ ನಿರ್ವಹಿಸುವುದೇ, ಭಕ್ತಿ ಆಚರಣೆಯನ್ನ ಮಾಡುವುದೇ ಶಾಂತಿ, ಸಮಾಧಾನ, ನೆಮ್ಮದಿಗೆ ವೇದಿಕೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.